ಹೇಮಾರ್ಲಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಪಟಾಲಮ್ಮ ದೇವಿ ಮತ್ತು ಧ್ವಜಸ್ತಂಭ ಪ್ರತಿಷ್ಠಾಪನಾ ಮಹೋತ್ಸವ. ಶಿಡ್ಲಘಟ್ಟ ತಾಲ್ಲೂಕಿನ ಜಂಗಮಕೋಟೆ ಹೋಬಳಿಯ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೇಮಾರ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಪಟಾಲಮ್ಮ ದೇವಿ ಸೇವಾ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ನೂತನವಾಗಿ ಪಟಾಲಮ್ಮ ದೇವಿ ದೇವಾಲಯ, ಶ್ರೀ ಪಟಾಲಮ್ಮ ದೇವಿ ಮತ್ತು ಧ್ವಜಸ್ತಂಭ ಪ್ರತಿಷ್ಠಾಪನೆ, ನಾಗದೇವತೆಗಳ ಪ್ರತಿಷ್ಠಾಪನೆ, ಶಿಖರ ಕಳಶಾರೋಹಣ ಹಾಗೂ ಮಹಾಕುಂಭಾಭಿಷೇಕ ಹಾಗೂ ದೇವಾಲಯ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟಾಲಮ್ಮ ದೇವಿಯ ಮೂರ್ತಿಗೆ ಚಕ್ರ ಸ್ಥಾಪನೆ, ಅಷ್ಟಬಂಧನ, ಮೂಲ ದೇವಿಯರ ಪ್ರತಿಷ್ಠಾಪನೆ, ಶಿಖರ ಕಳಶಾರೋಹಣ, ಗಣಪತಿ ಪೂಜೆ, ಕಳಸ ಪೂಜೆಗಳು, ಮೂಲ ದೇವಿಗೆ ಪ್ರಾಣ ಪ್ರತಿಷ್ಠಾಪನೆ, ರುದ್ರಾಭಿಷೇಕ, ಪ್ರಧಾನ ಹೋಮಗಳು, ಮಹಾಪೂರ್ಣಾವತಿ, ರಕ್ಷಾಧಾರಣೆ ಹಾಗೂ ಪಟಾಲಮ್ಮ ದೇವಿಗೆ ವಿಶೇಷ ಹೂವಿನ ಅಲಂಕಾರ, ಮಧ್ಯಾಹ್ನ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ನೂತನ ಶ್ರೀ ಪಟಾಲಮ್ಮ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಿಯ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ನೂತನ ಶ್ರೀ ಪಟಾಲಮ್ಮ ದೇವಿ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ವಿಶೇಷವಾಗಿ ಚಿನ್ಮಯ ಮಿಷನ್ ಮಂಡ್ಯದ ಶ್ರೀ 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 ಆದಿತ್ಯಾನಂದ ಸ್ವಾಮೀಜಿ ರವರು ಹಾಗೂ ಬಸವಕಲ್ಯಾಣ ಮಠ ವಿಜಯಪುರ ಶ್ರೀ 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 ಮಹಾದೇವ ಸ್ವಾಮೀಜಿ ರವರು ಮತ್ತು ದೇವನಹಳ್ಳಿ ಸಹಜ ಅಷ್ಟಾಂಗ ಯೋಗ ಸಂಸ್ಥಾಪಕರಾದ ಶ್ರೀ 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 ಅಶ್ವಥಪ್ಪ ಗುರೂಜಿ ರವರು ದೇವಾಲಯಕ್ಕೆ ಆಗಮಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ನಂತರ ದೇವಾಲಯಕ್ಕೆ ಬಂದಂತ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ನೂತನವಾಗಿ ಶ್ರೀ ಪಟಾಲಮ್ಮ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ವಿಧಾನ ಸಭಾ ಕ್ಷೇತ್ರದ ಶಾಸಕರಾದ BN Ravikumar ರವರು ಆಗಮಿಸಿ ಶ್ರೀ ಪಟಾಲಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಿಯ ಆಶೀರ್ವಾದ ಪಡೆದು ದೇವಿಯ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರಾದ BN Ravikumar ರವರು, ಶಿಡ್ಲಘಟ್ಟ ವಿಧಾನ ಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಶ್ರೀ ಪಟಾಲಮ್ಮ ದೇವಿ ಕುಲಬಾಂಧವರಿದ್ದು, ಈ ಭಾಗದ ಎಲ್ಲಾ ಮುಖಂಡರ ಶ್ರಮದಿಂದ ಹೇಮಾರ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಪಟಾಲಮ್ಮ ದೇವಿಯ ದೇವಾಲಯ ಪ್ರತಿಷ್ಠಾಪನೆ ಆಗಿದೆ. ಆ ತಾಯಿಗೆ ನಾವು ಒಂದು ವಿಶೇಷ ಪೂಜೆ ಸಲ್ಲಿಸಿ ಈ ನಾಡಿನಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ, ನಾಡಿನ ರೈತರಿಗೆ ಒಳ್ಳೆಯದಾಗಲಿ ಎಂದು ಆ ತಾಯಿಯ ಮುಂದೆ ಸಂಕಲ್ಪ ಮಾಡಿದ್ದೇವೆ. ಹಾಗೂ ಶಿಡ್ಲಘಟ್ಟ ವಿಧಾನ ಸಭಾ ಕ್ಷೇತ್ರದಲ್ಲಿರುವಂತಹ ರೈತರು ಈ ವರ್ಷದಲ್ಲಿ ಉತ್ತಮ ಮಳೆಯ ಬೆಳೆಯಾಗಲಿ, ರೈತರಿಗೆ ಒಳ್ಳೆಯದಾಗಲಿ, ವಿಶೇಷವಾಗಿ ಹೇಮಾರ್ಲಹಳ್ಳಿ ಗ್ರಾಮದ ಜನರಿಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ತಾದೂರು ರಘು, ಗ್ರಾಮ ಪಂಚಾಯತಿ ಅಧ್ಯಕ್ಷ HP Nagaraj, ಸದಸ್ಯರಾದ ನಾಗಮಣಿ ಕೇಶವಮೂರ್ತಿ, ಲೋಕೇಶ್, PLD ಬ್ಯಾಂಕಿನ ನಿರ್ದೇಶಕರಾದ ಸುನಂದಮ್ಮ ನಾಗರಾಜ್, ಮುಖಂಡರಾದ ಶಿವಕುಮಾರ್, ಶಿಕ್ಷಕರು ಚೀಮಂಗಲ ಅಯ್ಯಣ್ಣ, ಭಕ್ತರಹಳ್ಳಿ ವಿಜಯಕುಮಾರ್, ಯುವ ಮುಖಂಡರಾದ ನಾಗರಾಜ್, ಎಂ ಕೇಶವಮೂರ್ತಿ, ಗುತ್ತಿಗೆದಾರ ಎನ್. ಶಾಂತಕುಮಾರ್ ಹಾಗೂ ಶ್ರೀ ಪಟಾಲಮ್ಮ ದೇವಿ ಸೇವಾ ಅಭಿವೃದ್ಧಿ ಟ್ರಸ್ಟ್ ರಿ ನ ಪದಾಧಿಕಾರಿಗಳಾದ ದಾಳೇಗೌಡ, ವೆಂಕಟೇಶ್ ಬಾಬು, ಪರಮೇಶ್ವರ್, ಕೃಷ್ಣಪ್ಪ ಮತ್ತು ನಾರಾಯಣದಾಸರಹಳ್ಳಿ, ಮುಗಲಡುಪಿ, ಭಕ್ತರಹಳ್ಳಿ, ಮಂಚನಬಲೆ, ಗುಂಡ್ಲಗುರ್ಕಿ, ರಾಯಸಂದ್ರ, ಉಗನವಾಡಿ, ರಾಜಾಮಾಲ್, ಗುಟ್ಟಹಳ್ಳಿ, ಹೇಮಾರ್ಲಹಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್.
ಒಂದು ಸೆಕೆಂಡ್ ಇರಪ್ಪ, ಇಲ್ಲೋಡಿ ಎಲ್ಲ. ಇಲ್ಲೋಡಿ ಸರ್, ಇಲ್ಲೋಡಿ ಸರ್, ಇಲ್ಲೋಡಿ.
ಹೇಮಾರ್ನಹಳ್ಳಿ ಗ್ರಾಮ ದೇವತೆ ತಾಯಿ ಪಟಾಲಮ್ಮ ದೇವಿಯ ಪಾದಗಳಿಗೆ ನಮಸ್ಕರಿಸ್ತಾ, ಇವತ್ತು ಏನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪಟಾಲಮ್ಮ ದೇವಿಯ ಭಾಳಷ್ಟು ಜನ ಕುಲಬಾಂಧವರಿದ್ದು, ಈ ಭಾಗದ ಎಲ್ಲ ಮುಖಂಡರ ಒಂದು ಶ್ರಮದಿಂದ ಇವತ್ತು ನಮ್ಮ ಹೇಮಾರಹಳ್ಳಿ ಗ್ರಾಮದಲ್ಲಿ ತಾಯಿ ಪಟಾಲಮ್ಮ ದೇವಿಯ ದೇವಾಲಯ ಪ್ರತಿಷ್ಠಾಪನೆ ಆಗಿದೆ. ಆ ತಾಯಿಯಲ್ಲಿ ನಾವು ಈ ದಿನ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ, ಈ ನಾಡಿನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ, ನಾಡಿನ ರೈತರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನಮ್ಮ ತಾಯಿ ಮುಂದೆ ಇವತ್ತೊಂದು ಸಂಕಲ್ಪವನ್ನು ಮಾಡಿ, ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರೈತರು ಈ ಒಂದು 2025ನೇ ವರ್ಷದಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ, ರೈತರು ಒಳ್ಳೆಯದಾಗಲಿ, ವಿಶೇಷವಾಗಿ ಹೇಮಾರ್ನಹಳ್ಳಿ ಗ್ರಾಮಸ್ಥರಿಗೆ ಒಳ್ಳೆಯದಾಗಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಆ ದೇವಿಯ ಕುಲಬಾಂಧವರಿಗೂ ಮತ್ತು ಈ ಭಾಗದ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದ ಹೇಳಕ್ಕೆ.